ಉಪನಿಷತ್ತುಗಳು ಪ್ರತಿಪಾದಿಸುವ ವಿಚಾರಗಳು ಸದಾ ಪ್ರಸ್ತುತ, ಪೂಜ್ಯ ವೈ ರಾಜರಾಮ್ ಗುರುಗಳು ಅಭಿಮತ. ಉಪನಿಷತ್ತುಗಳು ಪ್ರತಿಪಾದಿಸುವ ವಿಚಾರಗಳು ಸದಾ ಪ್ರಸ್ತುತವಾಗಿರುತ್ತವೆ ಅಂತ ಚಳ್ಳಕೆರೆಯ ನರಹರಿ ಸದ್ಗುರು ಆಶ್ರಮದ ಪೀಠಾಧ್ಯಕ್ಷರಾದ ಪೂಜ್ಯ ವೈ ರಾಜರಾಮ್ ಗುರುಗಳು ಅಭಿಪ್ರಾಯಪಟ್ಟರು. ನಗರದ ಬೆಂಗಳೂರು ರಸ್ತೆಯ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಈಶಾವಾಸ್ಯ ಉಪನಿಷತ್ ಎಂಬ ವಿಷಯದ ಕುರಿತಾಗಿ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದರು. ಈ ಜಗತ್ತು ಪೂರ್ಣ, ಈ ಜಗತ್ತಿನಿಂದ ಬಂದ ನಮ್ಮ ಶರೀರವು ಪೂರ್ಣ. ಆದ್ದರಿಂದ ಪಂಚಭೂತಾತ್ಮಕವಾದ ಜಗತ್ತಿನ ಸೃಷ್ಟಿಯನ್ನ ನೋಡಿದರೆ ನಮಗೆ ಆಶ್ಚರ್ಯ ಉಂಟಾಗುತ್ತದೆ ಅಂತ ಹೇಳಿದರು. ಉಪನಿಷತ್ತುಗಳು ಬದುಕಿನ ನಿಜ ಸಂಗತಿಗಳನ್ನು ಬಯಲು ಮಾಡುತ್ತವೆ. ಹೀಗಾಗಿ ಅವುಗಳ ನಿತ್ಯ ಅಧ್ಯಯನ ಮತ್ತು ಅನುಸಂಧಾನ ಅಗತ್ಯ ಅಂತ ಪ್ರತಿಪಾದಿಸಿದರು. ಈ ಪ್ರವಚನ ಕಾರ್ಯಕ್ರಮಕ್ಕೆ ಮೊದಲು ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮಗಳು, ಆರತಿ ನಡೆಯಿತು. ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು, ಸದ್ಭಕ್ತರಾದ ವಸಂತಕುಮಾರಿ, ಶ್ರೀಮತಿ ವನಜಾಕ್ಷಿ ಮೋಹನ್, ಗೀತಾ ನಾಗರಾಜ್, ಯಶೋಧ ಪ್ರಕಾಶ್, ನಾಗರತ್ನಮ್ಮ, ಗಂಗಾಂಬಿಕೆ ರವಿ, ಗೀತಾ ವೆಂಕಟೇಶ್ ರೆಡ್ಡಿ, ಯತೀಶ್ ಸಿದ್ದಾಪುರ್, ಸಂತೋಷ್ ಚೆನ್ನಕೇಶವ, ಡಾಕ್ಟರ್ ಭೂಮಿಕಾ ಚೇತನ್ ಹಾಗೂ ಸರಸ್ವತಮ್ಮ, ಗೋವಿಂದರಾಜ್, ಗೀತಾ ಭಕ್ತವತ್ಸಲ, ಎಸ್ ಎಂ ಗೀತಾ, ವಿಜಯಲಕ್ಷ್ಮಿ, ಸುಮನ್ ಕೋಟೇಶ್ವರ್, ಕಾವೇರಿ ಸೇರಿದಂತೆ ಶ್ರೀ ಶಾರದಾಶ್ರಮದ ಮತ್ತು ನರಹರಿ ಸದ್ಗುರು ಆಶ್ರಮದ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
मनुवचनैकाधार प्रभु मनुवचनैकाधार ज्योतिर ज्योति उजल रुधि कंदर ज्योतिर ज्योति उजल रुधि कंदर तुमि तमो भंज।
ಜೀವಂತವಾಗಿ ಆ ನಿಶ್ಚಲತ್ವವನ್ನು ನೀವು ಪಡೆಯತಕ್ಕಂಥ ಯಾವ ದಶೆ ಇದೆಯೋ ಅದು ಮುಕ್ತಿ. ಮುಕ್ತಿ ಅಂದ್ರೆ ನಹಿ ವಾಸೋಸ್ತಿ, ಎಲ್ಲಿಯೋ ಹೋಗಿ ಇರೋದಲ್ಲ. ಮೋಹತ್ವೇ ನಿಶ್ಚಲ ತತ್ವ. ಯಾವಾಗಾದ್ರೆ ಮೋಹವು ಇರೋದಿಲ್ವೋ, ಯಾವಾಗಾದ್ರೆ ಒಂದು ವಿಷಯವನ್ನು ಸ್ವೀಕಾರ ಮಾಡಬೇಕು ಅಂತ ತೀವ್ರತಮವಾಗಿರ್ತಕ್ಕಂಥ ಇಚ್ಛೆ ನಿಮಗೆ ಇರೋದಿಲ್ವೋ, ಅವಾಗ ನಿಮಗೆ ಉಂಟಾಗತಕ್ಕಂಥದ್ದು ನಿಶ್ಚಲ ತತ್ವ. ಇನ್ನು ಯಾವ ವಿಷಯದ ಬಗ್ಗೆ ನೀವು ಯೋಚನೆ ಮಾಡೋದಿಲ್ಲ. ನೀವು ಯಾವ ರೀತಿಯಾಗಿ ಒಂದು ತಟಾಕದಲ್ಲಿ ಸರೋವರದಲ್ಲಿ ನೀರು ನಿಶ್ಚಲವಾಗಿ ಯಾವ ತಳಮಳ ಇಲ್ಲದೇನೆ ಇರುತ್ತೋ ಆ ರೀತಿಯಾಗಿ ನಿಮ್ಮ ಮನಸ್ಸು ಇರುತ್ತೆ. ಈ ಮನಸ್ಸನ್ನೋದು ಒಂದು ರೀತಿಯಾಗಿ ಸರೋವರದಲ್ಲಿ ಇರುವ ನೀರು ತರಹ.
ಆ ಸರೋವರದಲ್ಲಿ ನೀರು, ಅದರಲ್ಲಿ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಕಲ್ಲು ಹಾಕಿದ್ರೆ, ಚಿಕ್ಕದು ಹಾಕಿದ್ರು ಅದು ಏನಾಗುತ್ತೆ ಅಂದ್ರೆ, there will be ripples, there will be lot of disturbance in the water. The disturbance is nothing but the disturbance of your mind. ಮನ when you are hearing me very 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 intently, then you forget everything outside. That forgetting, that withdrawing the other things is called nisangatva. Satsangatve nissangatvam, nissangatve ನಿರ್ಮೋಹತ್ವಂ. ಯಾವಾಗಾದ್ರೆ you are not attaching yourself to any other thing, then definitely ಅದರ ಬಗ್ಗೆ ನಿಮಗೆ ವ್ಯಾಮೋಹವು ಇರುವುದಿಲ್ಲ. ಸಿಂಪಲ್ ಎಕ್ಸಾಂಪಲ್ ನಲ್ಲಿ ಇಟ್ಕೊಳ್ಳಿ. ನಮಗೆ ಒಂದು ಪರಂಪರೆ ಇದೆ. ಹೇಗೆ ನಿಮ್ಮ ತಂದೆ ತಾಯಿ, ಅವರ ತಂದೆ ತಾಯಿ, ಅವರ ತಂದೆ ತಾಯಿ ಯಾವ ರೀತಿಯಾಗಿ ವಂಶ ಉದ್ಧಾರವನ್ನು ಮಾಡುತ್ತಾ ಆ ವಂಶದ ಕುಡಿಯಾಗಿ ನೀವಿದ್ದೀರೋ, ಹಾಗೆ ನಮ್ಮೆಲ್ಲರಕ್ಕೂ ಪೂರ್ವವಾಗಿರ್ತಕ್ಕಂಥ ಒಂದು ಸನಾತನ ಧರ್ಮ ಅನ್ನುವುದು ಅದು ಮಾತೃಧರ್ಮ, ಅದು ಮಾತೃಭೂಮಿ. ಅದು ಆ ಸನಾತನ ಧರ್ಮದಲ್ಲಿ ಅನೇಕ ಮೌಲ್ಯಗಳನ್ನು, ಜೀವನ ಹೇಗೆ ಮಾಡಬೇಕು ಅನ್ನೋ ಪದ್ಧತಿಗಳನ್ನು, ರೀತಿ ರಿವಾಜುಗಳನ್ನು ನಮ್ಮ ಋಷಿ ಪರಂಪರೆ ಅವರು ತುಂಬ ಚೆನ್ನಾಗಿ ಹಾಕಿದ್ದಾರೆ. ಅಂಥ ಉತ್ತಮವಾಗಿರ್ತಕ್ಕಂಥ ಸಂಸ್ಕಾರಯುತವಾಗಿರ್ತಕ್ಕಂಥ ಈ ಪರಂಪರೆಯನ್ನು ಯಾರು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂದ್ರೆ ನಾವೇ. ನಮ್ಮ ಹಿರಿಮೆ ಹೇಳ್ಬೇಕು. ಮೂರು ಸಾರ್ತಿ, ಒಂದು ಸಾರ್ತಿ ಹೇಳದೆ ಆಗಲ್ವೇ? ಆ ಮೂರು ಸಾರ್ತಿ ಶಾಂತಿ ಹೇಳುವಾಗ ಅದರದೇ ಆಗಿರ್ತಕ್ಕಂಥ ಪ್ರಾಮುಖ್ಯತೆ ಇದೆ. ಇಲ್ಲಿ ಶಾಂತಿ ಯಾರಿಗೆ? ಹೇಳಿದ ಹೇಳ್ತಕ್ಕಂಥವ್ರಿಗೂ ಶಾಂತಿ, ಕೇಳಿರ್ತಕ್ಕಂಥವ್ರಿಗೂ ಶಾಂತಿ, ನಮ್ಮ ಇಬ್ಬರಿಗೂ ಚೈತನ್ಯವನ್ನು ಕೊಟ್ಟಿರ್ತಕ್ಕಂಥ ಆ ದಿವ್ಯ ಚೈತನ್ಯ ಶಕ್ತಿಗೂ ಶಾಂತಿ. ನನ್ನ ಪ್ರಶ್ನೆ, ಶಾಂತಿ ಅಂದ್ರೆ ಏನು? ತುಂಬಾ ಸುಲಭ, ಎಲ್ಲರೂ ಹೇಳ್ತಾರೆ ಈ ಮಾತು, ಶಾಂತಿ ಇಲ್ಲ, ಶಾಂತಿ ಇಲ್ಲ, ಶಾಂತಿ. ಶಾಂತಿ ಅಂದ್ರೆ ಏನು? ಶಾಂತಿ ಅಂದ್ರೆ ಮನಸ್ಸಿನಲ್ಲಿ ತಳಮಳ ಇಲ್ಲದೆ ಇರುವ ಸಮಸ್ಥಿತಿ ಶಾಂತಿ.
This is the style. ಇದೊಂದು ರಾಗ, ಇದೊಂದು ಪದ್ಧತಿ, ಇದೊಂದು ಶೈಲಿ. ಹೀಗೆ ಹೇಳಿದ್ರೇನೆ ಆ ಮಂತ್ರಕ್ಕೆ ಪೂಜ್ಯತೆ, ಆ ಮಂತ್ರ ಹೇಳಬೇಕಾಗಿರ್ತಕ್ಕಂಥ ನಿಜವಾಗಿರ್ತಕ್ಕಂಥ ಪದ್ಧತಿ ಅದು. ಸಾಮವೇದ ಎಲ್ಲ ಅದೇ ಹೇಳುತ್ತೆ. ನೀನು ಯಾವ ಯಾವ ದೇವತಾ ಅನುಗ್ರಹಕ್ಕೋಸ್ಕರವಾಗಿ ಮಂತ್ರಗಳನ್ನು ರಚನೆ ಮಾಡಿದೆಯೋ ಆ ಮಂತ್ರಗಳನ್ನು ಹೇಳ್ತಕ್ಕಂಥ ಪದ್ಧತಿ ಸರಾಗವಾಗಿ ಒಂದು ನಿಜವಾಗಿರ್ತಕ್ಕಂಥ ಲಯ ಪದ್ಧತಿ ಪ್ರಕಾರವನ್ನು ಹೇಳೋದಕ್ಕೆ ಯಾವ ಸೂತ್ರಗಳನ್ನು ಹಾಕಿಕೊಡಬೇಕೋ ಆ ಸೂತ್ರಗಳನ್ನೆಲ್ಲ ವಿಶದೀಕರಣೆ ಮಾಡಿ ಆ ಮಂತ್ರಶಾಸ್ತ್ರಕ್ಕೆ ಒಂದು ಬಣ್ಣವನ್ನು ಕೊಟ್ಟಿರ್ತಕ್ಕಂಥದ್ದು ಯಾವುದು ಅಂದ್ರೆ ಸಾಮವೇದ. ಆ ಥರ ಆ ಸಮುದ್ರದ ಗಾಂಭೀರ್ಯ, ಆ ಸಮುದ್ರದ ವಿಶಾಲತ್ವ ಏನಿದೆಯೋ ಆ ವಿಶಾಲತ್ವದ ಮುಂದೆ ನಾವು ಹೆಂಗೆ ಹೆಂಗಾಗ್ತೀವಿ ಅಂದ್ರೆ ನಾವು ತೃಣ ಮಾತ್ರ. ನಿನ್ನ ನಿಜವಾಗಿರ್ತಕ್ಕಂಥ ಯೋಗ್ಯತೆ ಅರ್ಥ ಆಗ್ಬೇಕಾದ್ರೆ ಅಂತ ಒಂದು ಜಾಗನ ಹೋಗಿ ನಿಂತ್ಕೊಂಡ್ರೆ ಗೊತ್ತಾಗುತ್ತೆ ನಾನು ಅದು ಎಷ್ಟು ಪ್ರಮಾಣದಲ್ಲಿ ಭೇದ ಇದೆ ಅನ್ನೋದು. ಹಾಗೆ ಮನುಷ್ಯ ಹತ್ತಾರು ಸಾವಿರ ವರ್ಷಗಳ ಹಿಂದೆ ಅದ್ಭುತವಾಗಿರ್ತಕ್ಕಂಥ ಪ್ರಕೃತಿಯನ್ನು ನೋಡಿ ಅರ್ಥ ಮಾಡ್ಕೊಳ್ಳೋಕ್ಕಾಗ್ಲಿಲ್ಲ. ಯಾವಾಗಾದ್ರೆ ಅರ್ಥ ಮಾಡ್ಕೊಳ್ಳೋಕೆ ಆಗೋದಿಲ್ವೋ ಏನ್ ಮಾಡ್ಬೋದು ಮತ್ತೆ? ಅದರ ಬಗ್ಗೆ ಚಿಂತನೆ ಮಾಡುವ ರೀತಿಯಲ್ಲಿ ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡ್ತಾರೆ. ನಾವು ಅಷ್ಟೇ, ನಾವೊಂದೇನನ್ನ ಕೆಲಸ ಆಗ್ಬೇಕಾದ್ರೆ ದೊಡ್ಡವರಾಗಿರ್ತಕ್ಕಂಥವ್ರ, ಅಧಿಕಾರಿಗಳಾಗಿರ್ತಕ್ಕಂಥವ್ರನ್ನ ನಾವೇನ್ ಮಾಡ್ತೀವಿ? ನಿಮ್ಮನ್ನು ಪ್ರಾರ್ಥನೆ ಮಾಡ್ತೀನಿ ಸ್ವಾಮಿ ಅಂತ. ಯಾಕೆ ಪ್ರಾರ್ಥನೆ ಮಾಡ್ತೀರಿ? ನಿಮ್ಗೆ ಸ್ವಾರ್ಥ ಇದೆ, ಅವರಿಂದ ಏನೋ ಒಂದು ಆಗ್ಬೇಕಾಗಿದೆ. ಹಾಗೆ ಈ ಪ್ರಕೃತಿಯಿಂದ ನಿಮಗೆ ಏನೋ ಆಗ್ಬೇಕಾಗಿರ್ತಕ್ಕಂಥದ್ದಿದೆ. ಆ ಆಗ್ಬೇಕಾಗಿರ್ತಕ್ಕಂಥ ಇಷ್ಟಗಳನ್ನು, ಇಷ್ಟಾರ್ಥಗಳನ್ನು ಸಂಪೂರ್ತಿ ಮಾಡ್ಕೊಳ್ಳೋದಕ್ಕೆ ನೀವು ಮಾಡಿರ್ತಕ್ಕಂಥ ಅನೇಕ ಸ್ತುತಿಗಳು ಏನಿದೆಯೋ, ಪ್ರಾರ್ಥನೆಗಳೇನಿದೆಯೋ, ಆ ಪ್ರಾರ್ಥನಾ ಸಂಪುಟ ಋಗ್ವೇದ. ಮೆಕ್ಯಾನಿಕಲ್ ಪ್ರಾಸೆಸ್, ಪುರೋಹಿತನ ಕರೆಸೋದು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಕೊಡೋದು, ಆ ಅವರು ಏನೋ ಒಂಥರ ಅಲಂಕಾರ ಮಾಡೋದು, ಚೆನ್ನಾಗಿ ಅವ್ರು ಏನೋ ಪೂಜೆ ಮಾಡ್ತಾರೆ, ಮಂತ್ರ ಹೇಳ್ತಾರೆ, ಕೊನೆಗೆ ಪ್ರಸಾದ ಕೊಡ್ತಾರೆ, ಪ್ರಸಾದ ಭಕ್ಷಣೆ ಮಾಡಿ ಸುಮ್ಮನೆ ಇದ್ಬಿಡ್ತಾರೆ. ಆ ವಿಧಿ ವಿಧಾನ ಇದೆಯಲ್ಲ, ಒಬ್ಬೊಬ್ಬ ದೇವತೆಯನ್ನು ಪೂಜೆ ಮಾಡಬೇಕಾದ್ರೆ, ಅವರ ಅನುಗ್ರಹವನ್ನು ನಾವು ಸ್ವೀಕಾರ ಮಾಡಬೇಕಾದ್ರೆ ಒಂದು ವಿಧಾನ ಇದೆ, ಒಂದು ಪದ್ಧತಿ ಇದೆ. ಶಾರದಾಶ್ರಮಕ್ಕೆ ಬರ್ತಾ ಇದ್ದೀರಿ ಅಂದ್ರೆ ಒಂದು ಪದ್ಧತಿ ಉಂಟು. There is a some discipline here. ಆ ಡಿಸಿಪ್ಲಿನ್ ಆಗ್ಬೋದು, ಆ ಕ್ರಮ ಇರ್ಬೋದು, ಆ ಶಿಕ್ಷಣ ಇರ್ಬೋದು. ಅಂತ ಶಿಕ್ಷಣಾಯುತವಾಗಿರ್ತಕ್ಕಂಥ, ಕ್ರಮಬದ್ಧವಾಗಿರ್ತಕ್ಕಂಥ ವಿಧಿ ವಿಧಾನಗಳನ್ನು, ಯಜ್ಞ ಯಾಗಾದಿಗಳನ್ನು ಆ ತತ್ತತ್ ದೇವತೆಗಳಿಗೆ ಅವರ ಅನುಗ್ರಹವನ್ನು ಪಡೆಯೋದಕ್ಕೋಸ್ಕರವಾಗಿ ಮಾಡ್ತಕ್ಕಂಥ ವಿಧಿ ವಿಧಾನಗಳನ್ನು ಹೇಳಿರ್ತಕ್ಕಂಥ ಒಂದು ವೇದ ಯಜುರ್ವೇದ. ವಾಸ್ಯಮಿದಂ ಸರ್ವಂ, ಸರ್ವಸ್ವವು ಈ ಜಗತ್ತಿನಲ್ಲಿರ್ತಕ್ಕಂಥ ಪ್ರತಿಯೊಂದನ್ನು ಎದರಿಂದ ಮುಚ್ಚಲ್ಪಟ್ಟಿದೆ ಅಂದ್ರೆ ಈಶ್ವರನಿಂದ ಮುಚ್ಚಲ್ಪಟ್ಟಿದೆ. ಈಶ್ವರ ಅಂದ್ರೆ ಮತ್ತೆ ನೀವು don't bring religion there, it is beyond religion. Ishwara ಇಂದ ಈ ಜಗತ್ತು ಮುಚ್ಚಲ್ಪಟ್ಟಿದೆ, ಆವರಿಸಲ್ಪಟ್ಟಿದೆ. ಇದರಲ್ಲಿ ಯಾವ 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 ವಸ್ತು ಇದರಲ್ಲಿ ಇದೆಯೋ ಅದೆಲ್ಲ ಅವನಿಂದಲೇ ಆಗಿದೆ ಹೊರತು ಅವನು ಇಲ್ದ ಇದ್ರೆ ಆದಾಯಕ್ಕತಕ್ಕಂಥ ವಸ್ತುವೇ ಇಲ್ಲ. ಆದಾಯ ಈ ಪೂರ್ಣದಿಂದ ಪೂರ್ಣವನ್ನು ತೆಗೆದು ಹಾಕಿದ್ರೆ ಏನ್ ತೆಗೆದು ಹಾಕೋದಂತ ಅರ್ಥ ಏನು? ತೆಗೆದು ಹಾಕೋದು ಅಂದ್ರೆ ಒಂದು ಪೂರ್ಣ, ಇವಾಗ ನಾನು ಪೂರ್ಣ ಆಗಿದ್ದೀನಿ, ಇವಾಗ ನನ್ನಿಂದ ಇನ್ನೊಂದು ರೀತಿಯಾಗಿರ್ತಕ್ಕಂಥ ಜೀವ ಸೃಷ್ಟಿ ಆಗಬೇಕಾದ್ರೆ ನನ್ನಲ್ಲಿ ಇರ್ತಕ್ಕಂಥ ಚೈತನ್ಯ ಶಕ್ತಿಯನ್ನು ನಾನು ಉಪಯೋಗ ಮಾಡಿ I am going to ದಾನ ಮಾಡ್ತಕ್ಕಂಥದ್ದು ಏನಿದೆಯೋ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವ ಅವಶಿಷ್ಯತೆ. ಒಂದು ಚಿಕ್ಕ ಎಕ್ಸಾಂಪಲ್ ಕೊಟ್ಟು, ಆ ಪೂರ್ಣತ್ವಕ್ಕೆ ಯಾವತ್ತೂ ಯಾವತ್ತೂ ಅದಕ್ಕೆ ಚ್ಯುತಿ ಇಲ್ಲ. ನೀವು ಏರೋಪ್ಲೇನ್ ಕಂಡುಹಿಡಿದಿದ್ದೀರಾ, ಕಂಪ್ಯೂಟರ್ ಕಂಡುಹಿಡಿದಿದ್ದೀರಾ, ಅಥವಾ ಅನೇಕ ಮಿಷಿನರಿಯನ್ನು ಕಂಡುಹಿಡಿದಿದ್ದೀರಾ, ಅಥವಾ ನೀವು ಅಸ್ತ್ರ ಶಸ್ತ್ರಗಳನ್ನು ಕಂಡುಹಿಡಿತಾ ಇದ್ದೀರಾ, ಆಮೇಲೆ ಚಂದ್ರಗ್ರಹಕ್ಕೆ ಹೋಗ್ತಾ ಇದ್ದೀರಾ. ಟೆಕ್ನಾಲಜಿ ಇಲ್ಲದ ಇದ್ರೆ ನೀವು ಮಾಡೋಕ್ಕಾಗೋದಿಲ್ಲ. ಈ ಟೆಕ್ನಾಲಜಿನಲ್ಲಿ ಇರ್ತಕ್ಕಂಥ ತತ್ವ ಏನಿದೆಯೋ, ಕನ್ಸೆಪ್ಚುವಲೈಸೇಷನ್, ಆ ಕಾನ್ಸೆಪ್ಟ್ ಏನಿದೆಯೋ ಆ ಕಾನ್ಸೆಪ್ಟ್ಸ್ನೆಲ್ಲ ವಿಶದೀಕರಣೆ ಮಾಡ್ತಕ್ಕಂಥ ವೇದ ಅಥರ್ವ ವೇದ.